ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 6/7/2025ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 18/1/2000. ಸಂಕಲ್ಪ, ಸಮಯ ಮತ್ತು ಮಾತಿನ ಉಳಿತಾಯದ ಸ್ಕೀಮ್ ಮೂಲಕ ಸಫಲತೆಯ ಉತ್ಸವವನ್ನು ಆಚರಿಸಿ ನಿರಾಶರಾಗಿರುವ ಆತ್ಮಗಳಲ್ಲಿ ಆಶಾ ದೀಪವನ್ನು ಬೆಳಗಿಸಿ. ಇಂದು ಸ್ನೇಹದ ದಿನವಾಗಿದೆ. ನಾಲ್ಕಾರು ಕಡೆಯ ಎಲ್ಲ ಮಕ್ಕಳು ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿದ್ದಾರೆ. ಈ ಸ್ನೇಹ ಸಹಯೋಗಿಗಳನ್ನಾಗಿ ಮಾಡುವಂಥದ್ದಾಗಿದೆ. ಸ್ನೇಹ ಸರ್ವ ಅನ್ಯ ಆಕರ್ಷಣೆಗಳಿಂದ ದೂರ ಮಾಡುವಂಥದ್ದಾಗಿದೆ. ಸ್ನೇಹದ ವರದಾನ ತಾವೆಲ್ಲ ಮಕ್ಕಳಿಗೆ ಜನ್ಮದ ವರದಾನವಾಗಿದೆ. ಸ್ನೇಹದಲ್ಲಿ ಪರಿವರ್ತನೆ ಮಾಡಿಸುವ ಶಕ್ತಿ ಇದೆ. ಅಂದಾಗ ಇಂದಿನ ದಿನ ಎರಡು ಪ್ರಕಾರದ ಮಕ್ಕಳನ್ನು ನಾಲ್ಕಾರು ಕಡೆ ನೋಡಿದೆವು. ಲವ್ಲಿ ಮಕ್ಕಳಂತೂ ಎಲ್ಲರೂ ಆಗಿದ್ದಾರೆ. ಆದರೆ ಒಂದನೆಯವರು ಲವ್ಲಿ ಮಕ್ಕಳು, ಎರಡನೇ ಪ್ರಕಾರದವರು ಲವಲೀನ ಮಕ್ಕಳು. ಲವಲೀನ ಮಕ್ಕಳು ಪ್ರತಿ ಸಂಕಲ್ಪ, ಪ್ರತಿ ಶ್ವಾಸದಲ್ಲಿ, ಪ್ರತಿ ಮಾತು, ಪ್ರತಿಯೊಂದು ಕರ್ಮದಲ್ಲಿ ಸ್ವತಃ ಮತ್ತು ಸಹಜವಾಗಿ ತಂದೆಯ ಸಮಾನರಾಗಿರ್ತಾರೆ. ಏಕೆ? ಮಕ್ಕಳಿಗೆ ತಂದೆ ಸಮರ್ಥ ಭವದ ವರದಾನ ಕೊಟ್ಟಿದ್ದಾರೆ. ಇಂದಿನ ದಿನಕ್ಕೆ ಸ್ಮೃತಿ ಸಮರ್ಥ ದಿನವೆಂದು ಹೇಳ್ತೀರಿ. ಏಕೆ? ತಂದೆ ಇಂದಿನ ದಿನದಂದು ಸ್ವಯಂವನ್ನು ಬೆನ್ನೆಲುಬನ್ನಾಗಿ ಮಾಡಿಕೊಂಡರು ಮತ್ತು ಲವಲೀನ ಮಕ್ಕಳನ್ನು ವಿಶ್ವದ ಸ್ಟೇಜಿನಲ್ಲಿ ಪ್ರತ್ಯಕ್ಷಗೊಳಿಸಿದರು. ವ್ಯಕ್ತದಲ್ಲಿ ಮಕ್ಕಳನ್ನು ಪ್ರತ್ಯಕ್ಷ ಮಾಡಿ ಸ್ವಯಂ ಅವ್ಯಕ್ತ ರೂಪದಲ್ಲಿ ಜೊತೆಗಾರನಾದರು.
ಇಂದಿನ ಈ ಸ್ಮೃತಿ ಸಮರ್ಥ ದಿನದಂದು ಮಕ್ಕಳನ್ನು ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿ ಸರ್ವಶಕ್ತಿವಂತ ತಂದೆಯನ್ನು ಮಾಸ್ಟರ್ ಸರ್ವಶಕ್ತಿವಂತರಾಗಿ ಪ್ರತ್ಯಕ್ಷ ಮಾಡುವ ಕಾರ್ಯವನ್ನು ಕೊಡಲಾಯಿತು. ಮತ್ತು ತಂದೆ ನೋಡಿ ಖುಷಿ ಪಡ್ತಾರೆ. ಎಲ್ಲ ಮಕ್ಕಳು ಸಹ ಯಥಾಯೋಗ ತಥಾಶಕ್ತಿಯಿಂದ ತಂದೆಯ ಪ್ರತ್ಯಕ್ಷ ಮಾಡುವ ಅರ್ಥಾತ್ ವಿಶ್ವ ಕಲ್ಯಾಣ ಮಾಡಿ ವಿಶ್ವ ಪರಿವರ್ತನೆ ಮಾಡುವ ಕಾರ್ಯದಲ್ಲಿ ತೊಡಗಿದ್ದಾರೆ. ತಂದೆಯ ಮೂಲಕ ಯಾವ ಸರ್ವಶಕ್ತಿಗಳ ಆಸ್ತಿ ಸಿಕ್ಕಿದೆಯೋ ಅದನ್ನು ಸ್ವಯಂ ಪ್ರತಿ ಹಾಗೂ ವಿಶ್ವದ ಆತ್ಮಗಳ ಪ್ರತಿ ಕಾರ್ಯದಲ್ಲಿ ತೊಡಗಿಸುತ್ತಿದ್ದಾರೆ. ಬಾಪ್ತಾದರವರು ಸಹ ಇಂತಹ ಮಾಸ್ಟರ್ ಸರ್ವಶಕ್ತಿವಂತರು, ತಂದೆಯ ಸಮಾನ ಉಮಂಗ ಉತ್ಸಾಹದಲ್ಲಿರುವಂತಹ ಆಲ್ರೌಂಡ್ ಸೇವಾಧಾರಿ, ನಿಸ್ವಾರ್ಥ ಸೇವಾಧಾರಿ, ಬೇಹದ್ದಿನ ಸೇವಾಧಾರಿ ಮಕ್ಕಳಿಗೆ ಪದಮ ಪದಮದಷ್ಟು ಶುಭಾಶಯಗಳನ್ನು ನೀಡುತ್ತಿದ್ದೇವೆ. ಶುಭಾಶಯಗಳು, ಶುಭಾಶಯಗಳು. ದೇಶ ವಿದೇಶ, ದೇಶದ ಮಕ್ಕಳು ಕಡಿಮೆ ಇಲ್ಲ ಮತ್ತು ವಿದೇಶದ ಮಕ್ಕಳು ಸಹ ಕಡಿಮೆ ಇಲ್ಲ. ಬಾಪ್ದಾದ ಇಂತಹ ಮಕ್ಕಳ ಮಹಿಮೆ ಒಳಗಿಂದೊಳಗೆ ಮಾಡ್ತಾರೆ ಮತ್ತು ವಾಹ್ ಮಕ್ಕಳೇ ವಾಹ್ ಎಂದು ಗೀತೆಯನ್ನೂ ಹಾಡ್ತಾರೆ. ತಾವೆಲ್ಲರೂ ವಾಹ್ ವಾಹ್ ಮಕ್ಕಳಾಗಿದ್ದೀರಲ್ಲವೇ? ಕೈ ಅಲಗಾಡಿಸುತ್ತಿದ್ದಾರೆ. ಬಹಳ ಒಳ್ಳೆಯದು. ಬಾಪ್ತಾದರವರಿಗೆ ಹೆಮ್ಮೆ ಇದೆ. ಮಕ್ಕಳ ಪ್ರತಿ ಯಾವ ಹೆಮ್ಮೆ ಇದೆ ಎಂದರೆ ಇಡೀ ಕಲ್ಪದಲ್ಲಿ ಯಾವ ತಂದೆಯ ಪ್ರತಿ ಮಗು ಸ್ವರಾಜ್ಯಾಧಿಕಾರಿ ರಾಜನಾಗಿರುವಂಥವರು ಯಾರೂ ಇರಲು ಸಾಧ್ಯವಿಲ್ಲ. ತಾವೆಲ್ಲರೂ ಸ್ವರಾಜ್ಯ ಅಧಿಕಾರಿ ರಾಜರಲ್ಲವೇ? ಪ್ರಜೆಗಳಲ್ಲ ತಾನೆ? ಕೆಲವು ಮಕ್ಕಳು ವಾರ್ತಾಲಾಪ ಮಾಡುವಾಗ ಹೇಳ್ತಾರೆ, ಬಾಬಾ ನಾವು ಭವಿಷ್ಯದಲ್ಲಿ ಏನಾಗ್ತೇವೆ ಅದರ ಚಿತ್ರ ನಮಗೆ ತೋರಿಸಿ. ಬಾಪ್ದಾದ ಏನು ಹೇಳ್ತಾರೆ? ಹಳೆಯ ಮಕ್ಕಳಂತೂ ಹೇಳ್ತಾರೆ, ಜಗದಂಬಾ ತಾಯಿ ಪ್ರತಿಯೊಬ್ಬ ಮಗುವಿಗೆ ಚಿತ್ರವನ್ನು ತೋರಿಸುತ್ತಿದ್ದರು, ಅಂದಾಗ ನಮಗೂ ಚಿತ್ರ ತೋರಿಸಿ. ಇದಕ್ಕೆ ಬಾಪ್ದಾದ ಹೇಳ್ತಾರೆ, ಪ್ರತಿಯೊಬ್ಬ ಮಗುವಿಗೆ ತಂದೆ ವಿಚಿತ್ರ ದರ್ಪಣ ಕೊಟ್ಟಿದ್ದಾರೆ. ಆ ದರ್ಪಣದಲ್ಲಿ ನಾನ್ಯಾರು ಎಂದು ತಮ್ಮ ಭವಿಷ್ಯದ ಚಿತ್ರವನ್ನು ನೋಡಬಲ್ಲಿರಿ. ಆ ದರ್ಪಣ ತಮ್ಮ ಬಳಿ ಇದೆಯೇ? ಅದು ಯಾವ ದರ್ಪಣವೆಂದು ತಿಳಿದುಕೊಂಡಿದ್ದೀರಾ? ಮೊದಲ ಸಾಲಿನವರು ತಿಳಿದುಕೊಂಡಿರಬೇಕಲ್ಲವೇ? ಆ ದರ್ಪಣವಾಗಿದೆ ವರ್ತಮಾನ ಸಮಯದ ಸ್ವರಾಜ್ಯ ಸ್ಥಿತಿಯ ದರ್ಪಣ. ವರ್ತಮಾನ ಸಮಯದಲ್ಲಿ ಯಾರೆಷ್ಟು ಸ್ವರಾಜ್ಯಾಧಿಕಾರಿ ಆಗಿದ್ದಾರೆಯೋ ಅದರನುಸಾರ ವಿಶ್ವದ ರಾಜ್ಯಾಧಿಕಾರಿಗಳಾಗ್ತಾರೆ. ಈಗ ತಮ್ಮನ್ನು ತಾವು ನಾನು ಸದಾ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆಯೇ ಅಥವಾ ಕೆಲವೊಮ್ಮೆ ಅಧೀನ ಕೆಲವೊಮ್ಮೆ ಅಧಿಕಾರಿಯೇ ಎಂದು ದರ್ಪಣದಲ್ಲಿ ನೋಡಿಕೊಳ್ಳಿ. ಕೆಲವೊಮ್ಮೆ ಅಧಿಕಾರಿಯಾಗುತ್ತೀರಿ, ಕೆಲವೊಮ್ಮೆ ಕಣ್ಣು ಮೋಸ ಮಾಡ್ತದೆ, ಮನಸ್ಸು ಮೋಸಗೊಳಿಸ್ತದೆ, ಬಾಯಿ ಮೋಸ ಮಾಡ್ತದೆ, ಇನ್ನೂ ಕೆಲವೊಮ್ಮೆ ಕಿವಿಗಳು ಸಹ ಮೋಸಗೊಳಿಸ್ತವೆ.
ವ್ಯರ್ಥ ಮಾತುಗಳನ್ನು ಕೇಳುವ ಆಸಕ್ತಿ ಬಂದು ಬಿಡುತ್ತದೆ. ಒಂದು ವೇಳೆ ಯಾವುದೇ ಕರ್ಮೇಂದ್ರಿಯ ಮೋಸಗೊಳಿಸುತ್ತದೆ, ಪರವಶರನ್ನಾಗಿ ಮಾಡುತ್ತದೆ ಎಂದರೆ ಇದರಿಂದ ಸಿದ್ಧವಾಗ್ತದೆ ತಂದೆಯ ಮೂಲಕ ಯಾವ ಸರ್ವಶಕ್ತಿಗಳು ವರದಾನದಲ್ಲಿ ಸಿಕ್ಕಿದೆ ಹಾಗೂ ಆಸ್ತಿಯಲ್ಲಿ ಸಿಕ್ಕಿದೆಯೋ ಆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇಲ್ಲ. ಅಂದಾಗ ಆಲೋಚಿಸಿ, ಯಾರು ಸ್ವಯಂನ ಮೇಲೆ ಆಡಳಿತ ನಡೆಸಲು ಸಾಧ್ಯವಿಲ್ಲವೋ ಅವರು ವಿಶ್ವದ ಮೇಲೆ ಹೇಗೆ ಆಡಳಿತ ಮಾಡಬಲ್ಲರು? ತಮ್ಮ ವರ್ತಮಾನ ಸ್ಥಿತಿಯ ಸ್ವರಾಜ್ಯ ಅಧಿಕಾರಿಯ ದರ್ಪಣದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ದರ್ಪಣವಂತೂ ಎಲ್ಲರಿಗೂ ಸಿಕ್ಕಿದೆಯಲ್ಲವೇ? ದರ್ಪಣ ಸಿಕ್ಕಿದ್ದರೆ ಕೈ ಎತ್ತಿ. ದರ್ಪಣದಲ್ಲಿ ಯಾವುದೇ ಕಲೆಯುಂಟಾಗಿಲ್ಲ ತಾನೆ? ದರ್ಪಣ ಸ್ಪಷ್ಟವಾಗಿದೆಯೇ? ಬಾಪ್ದಾದ ಪ್ರತಿಯೊಬ್ಬ ಮಗುವಿಗೆ ಸ್ವರಾಜ್ಯ ಅಧಿಕಾರಿಯ ಸ್ವಮಾನವನ್ನು ಕೊಟ್ಟಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಂತರ ಬಿರುದು ಸಹ ಎಲ್ಲಾ ಮಕ್ಕಳಿಗೆ ತಂದೆ ಮೂಲಕ ಸಿಕ್ಕಿದೆ. ಮಾಸ್ಟರ್ ಶಕ್ತಿವಂತರಲ್ಲ, ಸರ್ವಶಕ್ತಿವಂತರು. ಕೆಲವು ಮಕ್ಕಳು ವಾರ್ತಾಲಾಪದಲ್ಲಿ ಇದನ್ನೂ ಸಹ ಹೇಳ್ತಾರೆ, ಬಾಬಾ ತಾವಂತೂ ಸರ್ವಶಕ್ತಿಗಳನ್ನು ಕೊಟ್ಟಿದ್ದೀರಿ, ಆದರೆ ಆ ಶಕ್ತಿಗಳು ಕೆಲವೊಮ್ಮೆ ಸಮಯದಲ್ಲಿ ಕೆಲಸ ಮಾಡೋದಿಲ್ಲ, ಸಮಯದಲ್ಲಿ ಇಮರ್ಜ್ ಆಗೋದಿಲ್ಲ, ಸಮಯ ಕಳೆದು ಹೋದ ಮೇಲೆ ಇಮರ್ಜ್ ಆಗುತ್ತದೆ ಎಂದು ದೂರು ಕೊಡ್ತಾರೆ. ಇದಕ್ಕೆ ಕಾರಣವೇನಾಗ್ತದೆ? ಯಾವ ಸಮಯದಲ್ಲಿ ಯಾವ ಶಕ್ತಿಯನ್ನು ಆಹ್ವಾನ ಮಾಡ್ತೀರೋ ಆ ಸಮಯದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ನಾನು ಮಾಲೀಕನಾಗಿ ಆಸನದ ಮೇಲೆ ಸ್ಥಿತನಾಗಿದ್ದೇನೆಯೇ? ಒಂದು ವೇಳೆ ಯಾರಾದರೂ ಆಸನದ ಮೇಲೆ ಸ್ಥಿತರಾಗಿಲ್ಲವೆಂದರೆ ಅಂಥವರ ಆಜ್ಞೆಯನ್ನು ಯಾರೂ ಪಾಲಿಸೋದಿಲ್ಲ. ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ತಂದೆಯ ಮೂಲಕ ಆಸ್ತಿ ಮತ್ತು ವರದಾನಕ್ಕೆ ಅಧಿಕಾರಿಯಾಗಿದ್ದೇನೆ. ಈ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿ ನಂತರ ಆಜ್ಞೆ ಮಾಡಿ. ಏನು ಮಾಡಲಿ, ಹೇಗೆ ಮಾಡಲಿ, ಆಗುತ್ತಿಲ್ಲವೆಂದು ಆಸನದ ಕೆಳಗೆ ಕುಳಿತು ಆಸನದಿಂದ ಇಳಿದು ಆಜ್ಞೆ ಮಾಡ್ತೀರಿ, ಆಗ ಅದನ್ನು ಪಾಲಿಸುವರೆ? ಈಗಿನ ಕಾಲದಲ್ಲಿಯೂ ಒಂದು ವೇಳೆ ಯಾರಾದರೂ ಪ್ರಧಾನಮಂತ್ರಿ ಆಗಿದ್ದರೆ ಆಸನದಲ್ಲಿದ್ದಾರೆ ಮತ್ತು ಅವರು ಆಸನದಿಂದ ಕೆಳಗಿಳಿದ ಮೇಲೆ ಯಾರಾದರೂ ಅವರ ಆಜ್ಞೆಯನ್ನು ಪಾಲಿಸುವರೆ? ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಆಸನದ ಮೇಲೆ ಸ್ಥಿತನಾಗಿದ್ದೇನೆಯೇ, ಅಧಿಕಾರಿಯಾಗಿ ಆಜ್ಞೆ ಮಾಡುತ್ತೇನೆಯೇ? ತಂದೆ ಪ್ರತಿಯೊಬ್ಬ ಮಗುವಿಗೆ ಅಥಾರಿಟಿಯನ್ನು ಕೊಟ್ಟಿದ್ದಾರೆ. ಇದು ಪರಮಾತ್ಮನ ಅಥಾರಿಟಿಯಾಗಿದೆ, ಯಾವುದೇ ಆತ್ಮನ ಅಥಾರಿಟಿ ಸಿಕ್ಕಿಲ್ಲ. ಇದು ಮಹಾತ್ಮರ ಅಥಾರಿಟಿಯೂ ಅಲ್ಲ, ಪರಮಾತ್ಮನ ಅಥಾರಿಟಿಯಾಗಿದೆ. ಅಂದಮೇಲೆ ಅಥಾರಿಟಿ ಮತ್ತು ಅಧಿಕಾರ ಈ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವುದೇ ಶಕ್ತಿಗೆ ಆಜ್ಞೆ ಮಾಡಿ, ಆಗ ಅದು ಆಯಿತು ಪ್ರಭು ಎಂದು ಹೇಳಿ ಹಾಜರಾಗುವುದು. ಸರ್ವಶಕ್ತಿಗಳ ಮುಂದೆ ಈ ಮಾಯೆ, ಪ್ರಕೃತಿ, ಸ್ವಭಾವ, ಸಂಸ್ಕಾರ ಎಲ್ಲವೂ ದಾಸಿಯಾಗ್ತವೆ.
ಮಾಲೀಕರು ನಮಗೆ ಆಜ್ಞೆ ನೀಡಲಿ ಎಂದು ತಾವು ಮಾಲೀಕರಾಗಿ ಕಾಯುತ್ತಿರುತ್ತದೆ. ಇಂದು ಸಮರ್ಥ ದಿವಸವಲ್ಲವೇ? ಆದ್ದರಿಂದ ಬಾಪ್ದಾದ ಮಕ್ಕಳಲ್ಲಿ ಯಾವ ಯಾವ ಸಮರ್ಥವಿದೆ ಎಂಬುದನ್ನು ರಿವೈಸ್ ಮಾಡಿಸುತ್ತಿದ್ದಾರೆ, ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಮಕ್ಕಳು ಸಮಯದಲ್ಲಿ ಏಕೆ ಶಕ್ತಿಹೀನರಾಗ್ತೀರಿ? ಬಾಪ್ದಾದ ನೋಡಿದರೂ ಮೆಜಾರಿಟಿ ಮಕ್ಕಳಲ್ಲಿ ಲೀಕೇಜ್ ಇದೆ. ಶಕ್ತಿಗಳು ಲೀಕೇಜ್ ಆಗುವ ಕಾರಣ ಕಡಿಮೆಯಾಗ್ತದೆ ಮತ್ತು ವಿಶೇಷವಾಗಿ ಎರಡು ಮಾತುಗಳ ಲೀಕೇಜ್ ಇದೆ. ಅವೆರಡು ಮಾತುಗಳಾಗಿವೆ ಸಮಯ ಮತ್ತು ಸಂಕಲ್ಪ ವ್ಯರ್ಥವಾಗಿ ಹೋಗುತ್ತಿದೆ. ಕೆಟ್ಟದಾಗಿರೋದಿಲ್ಲ, ಆದರೆ ವ್ಯರ್ಥ. ಸಮಯದಲ್ಲಿ ಕೆಟ್ಟ ಕಾರ್ಯವನ್ನಂತೂ ಮಾಡುವುದಿಲ್ಲ, ಆದರೆ ಜಮಾ ಸಹ ಮಾಡಿಕೊಳ್ಳುವುದಿಲ್ಲ. ಕೇವಲ ಇಂದು ಏನು ಕೆಟ್ಟದ್ದು ಮಾಡಲಿಲ್ಲವಲ್ಲ ಎಂದು ನೋಡಿಕೊಳ್ಳುತ್ತಾರೆ. ಆದರೆ ಇಂದು ಏನನ್ನು ಜಮಾ ಮಾಡಿಕೊಂಡೇನು? ಕಳೆಯುವುದಂತೂ ಕಳೆಯಲಿಲ್ಲ, ಆದರೆ ಸಂಪಾದನೆ ಮಾಡಿಕೊಂಡನೆ. ದುಃಖವನ್ನಂತೂ ಕೊಡಲಿಲ್ಲ, ಆದರೆ ಎಷ್ಟು ಮಂದಿಗೆ ಸುಖ ಕೊಟ್ಟೆನು? ಯಾರನ್ನು ಅಶಾಂತ ಮಾಡಲಿಲ್ಲ, ಆದರೆ ಶಾಂತಿಯ ವೈಬ್ರೇಷನ್ ಎಷ್ಟು ಹರಡಿದೆನು? ಶಾಂತಿ ದೂತನಾಗಿ ಎಷ್ಟು ಆತ್ಮರಿಗೆ ಶಾಂತಿಯನ್ನು ಕೊಟ್ಟೆನು? ವಾಯುಮಂಡಲದ ಮೂಲಕ ಅಥವಾ ಮುಖದ ಮೂಲಕ ಇಲ್ಲವೇ ವೈಬ್ರೇಷನ್ ಮೂಲಕ? ಏಕೆಂದರೆ ನಿಮಗೆ ತಿಳಿದಿದೆ, ಇದು ಅತಿ ಕಡಿಮೆ ಸಮಯವಾಗಿದೆ. ಇದು ಪುರುಷೋತ್ತಮ ಕಲ್ಯಾಣಕಾರಿ ಜಮಾ ಮಾಡಿಕೊಳ್ಳುವ ಸಮಯವಾಗಿದೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಇದು ಪ್ರತಿ ಗಳಿಗೆ ನೆನಪಿರಲಿ. ಮಾಡೋಣ, ಆಗಿಬಿಡುವುದು ಈ ರೀತಿ ಅಲ್ಲ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಬ್ರಹ್ಮ ತಂದೆಯದ್ದು ಇದೇ ತೀವ್ರಗತಿಯ ಪುರುಷಾರ್ಥವಿತ್ತು. ಆದ್ದರಿಂದ ನಂಬರ್ 1 ಗುರಿಯನ್ನು ತಲುಪಿದರು. ಅಂದಾಗ ತಂದೆ ಯಾವ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ, ಇದು ಸಮರ್ಥ ದಿವಸದಂದು ನೆನಪು ಬಂದಿತಲ್ಲವೇ? ಉಳಿತಾಯದ ಸ್ಕೀಮ್ ಮಾಡಿ. ಸಂಕಲ್ಪದ ಉಳಿತಾಯ, ಸಮಯದ ಉಳಿತಾಯ, ವಾಣಿಯ ಉಳಿತಾಯ. ಯಾವುದು ಯಥಾರ್ಥ ಮಾತಲ್ಲವೋ ಆ ಯಥಾರ್ಥ ವ್ಯರ್ಥ ಮಾತಿನ ಉಳಿತಾಯ. ಬಾಪ್ದಾದ ಎಲ್ಲಾ ಮಕ್ಕಳನ್ನು ಸದಾ ಅಥಾರಿಟಿಯ ಆಸನದಲ್ಲಿ ಸ್ಥಿತರಾಗಿರುವ ಸ್ವರಾಜ್ಯಾಧಿಕಾರಿ ರಾಜರ ರೂಪದಲ್ಲಿ ನೋಡಲು ಬಯಸುತ್ತಾರೆ. ನಿಮಗೂ ಇದು ಇಷ್ಟವಲ್ಲವೇ? ಈ ರೂಪ ಇಷ್ಟವಾಗಿದೆಯಲ್ಲವೇ? ಕೆಲವೊಮ್ಮೆ ಬಾಪ್ದಾದ ಯಾವಾಗ ಯಾವುದೇ ಮಗುವನ್ನು ಟಿವಿಯಲ್ಲಿ ನೋಡಿದರೂ ಇದೇ ರೂಪದಲ್ಲಿ ನೋಡಬೇಕು. ಬಾಪ್ದಾದರವರ ಬಳಿ ನ್ಯಾಚುರಲ್ ಟಿವಿ ಇದೆ. ಸ್ವಿಚ್ ಅನ್ನು ಒತ್ತಬೇಕಾಗಿಲ್ಲ. ಒಂದೇ ಸಮಯದಲ್ಲಿ ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡಬಲ್ಲರು. ಪ್ರತಿಯೊಬ್ಬ ಮಗುವನ್ನು ಮೂಲೆ ಮೂಲೆಯಲ್ಲಿರುವವರನ್ನು ನೋಡಬಲ್ಲರು. ಅಂದಾಗ ಇದು ಸಾಧ್ಯವೇ? ನಾಳೆಯಿಂದ ಟಿವಿಯನ್ನು ತೆರೆದಾಗ ಏನು ಕಾಣಿಸುವುದು? ಫರಿಷ್ಠೆಯ ಉಡುಪಿನಲ್ಲಿ ಫರಿಷ್ಠೆಗಳ ಉಡುಪಾಗಿದೆ. ಬೆಳಕಿನಿಂದ ಹೊಳೆಯುವ ಉಡುಪು, ಮಿಂಚುವ ಉಡುಪು. ಈ ಶರೀರ ಭಾನದ ಮಣ್ಣಿನ ಉಡುಪನ್ನು ಧರಿಸಬೇಡಿ. ಹೊಳೆಯುತ್ತಿರುವ ಉಡುಪಾಗಿರಲಿ. ಸಫಲತೆಯ ನಕ್ಷತ್ರ ಆಗಿದ್ದೀರಿ.
ಇಂತಹ ಪ್ರತಿಯೊಬ್ಬ ಮೂರ್ತಿಯನ್ನು ಈ ರೂಪದಲ್ಲಿ ನೋಡಲು ಬಯಸುತ್ತೇವೆ. ನಿಮಗೆ ಪ್ರಿಯವಲ್ಲವೇ? ಮಣ್ಣಿನ ಉಡುಪನ್ನು ಧರಿಸುತ್ತೀರೆಂದರೆ ಮಣ್ಣಿನ ತರಹವೇ ಆಗುತ್ತೀರಿ. ಹೇಗೆ ತಂದೆ ಅಶರೀರಿಯಾಗಿದ್ದಾರೆ, ಬ್ರಹ್ಮ ತಂದೆ ಬೆಳಕಿನ ಉಡುಪಿನಲ್ಲಿದ್ದಾರೆ, ಫರಿಷ್ಠ ಆಗಿದ್ದಾರೆ. ಅದೇ ರೀತಿ ಫಾಲೋ ಫಾದರ್ ಮಾಡಿ ಸ್ಥೂಲ ರೂಪದಲ್ಲಿ ನೋಡಿ. ಒಂದು ವೇಳೆ ತಮ್ಮ ವಸ್ತ್ರಗಳಿಗೆ ಮಣ್ಣು ಆದರೆ ಕಲೆಯುಂಟಾದರೆ ಏನು ಮಾಡ್ತೀರಿ? ಅದನ್ನು ಬದಲಾಯಿಸುತ್ತೀರಲ್ಲವೇ? ಅದೇ ರೀತಿ ಪರಿಶೀಲನೆ ಮಾಡಿಕೊಳ್ಳಿ. ಸದಾ ಹೊಳೆಯುವಂಥ ಫರಿಷ್ಠೆ ಉಡುಪಿದೆಯೇ? ನನ್ನ ಪ್ರತಿಯೊಬ್ಬ ಮಗುವು ರಾಜ ಮಗುವಾಗಿದೆ ಎಂದು ತಂದೆಗೆ ಯಾವ ಹೆಮ್ಮೆ ಇದೆಯೋ ಅದೇ ಸ್ವರೂಪದಲ್ಲಿರಿ, ರಾಜರಾಗಿ ಇರಿ. ಈ ಮಾಯೆ ಈ ರೀತಿ ತಮಗೆ ದಾಸಿಯಾಗುವುದು ಮತ್ತು ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳಲು ಬರುವುದು ಎಂದರೆ ಅರ್ಧಕಲ್ಪಕ್ಕಾಗಿ ನಿಮ್ಮಿಂದ ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳಲು ಬರ್ತದೆ, ಯುದ್ಧ ಮಾಡುವುದಿಲ್ಲ. ಬಾಪ್ದಾದ ಸದಾ ಹೇಳ್ತಾರೆ, ತಂದೆಯ ಮೇಲೆ ಬಲಿಹಾರಿಯಾಗುವವರು ಎಂದೂ ಸೋಲಲು ಸಾಧ್ಯವಿಲ್ಲ. ಒಂದು ವೇಳೆ ಸೋಲು ಅನುಭವಿಸಿದರೆ ಬಲಿಹಾರಿಯಾಗಿಲ್ಲ ಎಂದರ್ಥ. ಈಗ ತಮ್ಮೆಲ್ಲರ ಮೀಟಿಂಗ್ ಆಗುವುದಿದೆಯಲ್ಲವೇ? ಮೀಟಿಂಗಿನ ದಿನಾಂಕ ನಿಗದಿಯಾಗುತ್ತದೆಯಲ್ಲವೇ? ಅಂದಾಗ ಈ ಬಾರಿ ಕೇವಲ ಸೇವಾ ಯೋಜನೆಯ ಮೀಟಿಂಗ್ ಬಾಪ್ದಾದ ನೋಡಲು ಬಯಸುವುದಿಲ್ಲ. ಸೇವೆಯ ಯೋಜನೆಯನ್ನು ಭಲೆ ಮಾಡಿ, ಅದರ ಮೀಟಿಂಗ್ನಲ್ಲಿ ಸಫಲತೆಯ ಉತ್ಸವದ ಯೋಜನೆ ಮಾಡಿ. ಬಹಳಷ್ಟು ಉತ್ಸವವನ್ನು ಆಚರಿಸಿದ್ದೀರಿ, ಈಗ ಸಫಲತೆಯ ಉತ್ಸವವನ್ನು ಆಚರಿಸುವ ದಿನಾಂಕವನ್ನು ನಿಗದಿಪಡಿಸಿ. ಎಲ್ಲರೂ ಹೇಗಾಗುವರೋ ಎಂದು ಆಲೋಚಿಸುತ್ತೀರಾ? ಹೇಳಿ. ಮೊದಲ ಸಾಲಿನವರು ಹೇಳಿ. ಕೊನೆ ಪಕ್ಷ 108 ರತ್ನಗಳನ್ನಂತೂ ಸಫಲತಾ ಮೂರ್ತಿಯ ಉತ್ಸವವನ್ನು ಆಚರಿಸಿ. ಉದಾಹರಣೆಯಾಗಿ ಇದು ಸಾಧ್ಯವೇ ಹೇಳಿ? ಉತ್ತರವನ್ನು ಕೊಡುವ ಸಾಹಸವನ್ನಿಡೋದಿಲ್ಲ. ಮಾಡುತ್ತೇವೆಯೇ ಅಥವಾ ಇಲ್ಲವೋ ಎಂದು ಆಲೋಚಿಸುತ್ತೀರಿ. ಸಾಹಸವಿದ್ದಾಗ ಅಲ್ಲಿ ಎಲ್ಲವೂ ಆಗ್ತದೆ. ದಾದೀಜಿ ಹೇಳಲಿ, 108 ಮಂದಿ ಸಫಲತಾ ಮೂರ್ತಿಗಳಾಗುವಿರಾ? ಹೌದು ಬಾಬಾ, ಖಂಡಿತ ಆಗಲು ಸಾಧ್ಯತೆ ಇದೆ, ಸಫಲತೆಯ ಉತ್ಸವ ಆಗುತ್ತದೆ ಎಂದು ದಾದಿ ಹೇಳಿದರು. ನೋಡಿ, ದಾದೀಜಿಯಲ್ಲಿ ಧೈರ್ಯವಿದೆ, ತಮ್ಮೆಲ್ಲರ ಕಡೆಯಿಂದ ಧೈರ್ಯವನ್ನಿಡುತ್ತಿದ್ದಾರೆ. ಅಂದಾಗ ಸಹಯೋಗಿಗಳಾಗಿ ಈ ಬಾರಿ ಮೀಟಿಂಗ್ ಆದಾಗ ಅದರಲ್ಲಿ ಬಾಪ್ದಾದ ರಿಪೋರ್ಟ್ ತೆಗೆದುಕೊಳ್ತೇವೆ. ಪಾಂಡವರೇ ಹೇಳಿ, ಏಕೆ ಸುಮ್ಮನಿದ್ದೀರಿ? ಏಕೆ ಮೌನವಾಗಿದ್ದೀರಿ? ಸಾಹಸವನ್ನೇ ಕಿಡುತ್ತಿಲ್ಲ, ಮಾಡಿ ತೋರಿಸುವಿರಾ? ಒಳ್ಳೆಯದು, ಸಾಹಸವನ್ನು ಇಡಬಲ್ಲಿರಾ? ನಾವು ಸಾಹಸವನ್ನಿಟ್ಟು ಮಾಡಿ ತೋರಿಸುತ್ತೇವೆಂದು ಯಾರು ತಿಳಿಯುವಿರೋ ಅವರು ಕೈ ಎತ್ತಿ ಮಾಡುವಿರಾ? ಯಾವುದೇ ಸಂಸ್ಕಾರ ಇರುವುದಿಲ್ಲವೇ? ಯಾವುದೇ ನಿರ್ಬಲತೆ ಇರುವುದಿಲ್ಲವೇ? ಒಳ್ಳೆಯದು. ಮಧುಬನದವರು ಸಹ ಕೈ ಎತ್ತುತ್ತಿದ್ದಾರೆ. ವಾಹ್, ಶುಭಾಶಯಗಳು, ಶುಭಾಶಯಗಳು ಅಂದಾಗ 108 ಬಹಳ ಸಹಜವಾಗಿ ಆಗಿಬಿಡುವುದು. ಇಷ್ಟೊಂದು ಮಂದಿ ಕೈ ಎತ್ತಿದ್ದೀರಿ ಅಂದ ಮೇಲೆ 108 ಆಗುವುದೇನು ದೊಡ್ಡ ಮಾತು. ಡಬಲ್ ವಿದೇಶಿಯರು ಏನು ಮಾಡುವಿರಿ? ಹಾ, ದಾದಿ ಜಾನಕಿಯವರು ಸಹ ಕೇಳುತ್ತಿದ್ದಾರೆ. ನಾನು ಹೇಳುವುದೇ ಎಂದು ಅವರಿಗೆ ಉಮಂಗ ಬರುತ್ತಿದೆ. ವಿದೇಶದ ಮಾಲೆಯನ್ನೂ ನೋಡುತ್ತೇವೆ. ಸರಿಯೇ? ಕೈ ಎತ್ತಿ. ಸಮ್ಮತವೇ? ಒಳ್ಳೆಯದು. ಇಂದು ಇವರು ಎಷ್ಟು ಮಂದಿ ಕುಳಿತಿದ್ದಾರೆ? ಇವರಲ್ಲಿ 108 ಮಂದಿಯಾದರೂ ತಯಾರಾಗುತ್ತೀರಲ್ಲವೇ? ಇದರಲ್ಲಿ ಮೊದಲು ನಾನು ಮಾಡಬೇಕು, ಬೇರೆಯವರನ್ನು ನೋಡಬಾರದು. ಮೊದಲು ನಾನು ಮತ್ತು ದೇಹಾಭಿಮಾನದ ನಾನು, ನಾನು ಎನ್ನಬಾರದು. ಇದರಲ್ಲಿ ಮೊದಲು ನಾನು ಎನ್ನಬೇಕು. ಬೇರೆ ಅನ್ಯ ಕೆಲಸವನ್ನು ಬಾಪ್ತಾದರವರು ಕೊಡ್ತಾರೆ. ಇಂದು ಸಮರ್ಥ ದಿವಸವಲ್ಲವೇ? ಆದ್ದರಿಂದ ಸಾಮರ್ಥ್ಯವಿದೆ. ಬಾಪ್ದಾದಾ ಇಂದು ಒಂದು ವಿಚಿತ್ರ ದೀಪಾವಳಿಯನ್ನು ಆಚರಣೆ ಮಾಡಲು ಬಂದಿದ್ದಾರೆ. ತಾವಂತೂ ಕೆಲವು ಬಾರಿ ದೀಪಾವಳಿಯನ್ನು ಆಚರಿಸಿದ್ದೀರಿ, ಆದರೆ ಬಾಪ್ತಾದರವರ ವಿಚಿತ್ರ ದೀಪಾವಳಿಯನ್ನು ಆಚರಿಸಲು ಬಯಸ್ತಾರೆ. ತಿಳಿಸುವುದೇ? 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 ವರ್ತಮಾನ ಸಮಯವನ್ನಂತೂ ನೀವು ನೋಡುತ್ತಲೇ ಇದ್ದೀರಿ. ದಿನ ಪ್ರತಿದಿನ ನಾಲ್ಕಾರು ಕಡೆ ಮನುಷ್ಯಾತ್ಮರಲ್ಲಿ ನಿರಾಶೆ ಹೆಚ್ಚುತ್ತಾ ಹೋಗುತ್ತಿದೆ. ಆದ್ದರಿಂದ ಭಲೆ ಮನಸ್ಸಿನಿಂದಾದರೂ ಸೇವೆ ಮಾಡಿ, ವಾಚದಿಂದಾದರೂ ಮಾಡಿ, ಸಂಬಂಧ ಸಂಪರ್ಕ ಮೂಲಕವಾದರೂ ಮಾಡಿ. ಆದರೆ ಬಾಪ್ದಾದಾ ನಿರಾಶರಾಗಿರುವ ಮನುಷ್ಯರಲ್ಲಿ ಆಶಾದೀಪವನ್ನು ಬೆಳಗಿಸಲು ಬಯಸ್ತಾರೆ. ನಾಲ್ಕಾರು ಕಡೆಯ ಮನುಷ್ಯಾತ್ಮರ ಮನಸ್ಸಿನಲ್ಲಿ ಆಶಾದೀಪ ಬೆಳಗಲಿ. ಈ ಆಶಾದೀಪಗಳ ದೀಪಾವಳಿಯನ್ನು ನೋಡಲು ಬಾಪ್ದಾದಾ ಬಯಸ್ತಾರೆ. ಇದು ಸಾಧ್ಯವೇ? ವಾಯುಮಂಡಲದಲ್ಲಿ ಕೊನೆ ಪಕ್ಷ ಈ ಆಶಾದೀಪಗಳು ಬೆಳಗಲಿ. ಆಗ ವಿಶ್ವ ಪರಿವರ್ತನೆ ಆಯಿತೆಂದರೆ ಆಯಿತು. ಸ್ವರ್ಣಿಮ ಪ್ರಭಾತ ಬಂದಿತೆಂದರೆ ಬಂದಿತು. ಏನಾಗುವುದಿಲ್ಲ, ನಮ್ಮಿಂದ ಮಾಡಲು ಸಾಧ್ಯವಿಲ್ಲ. ಈ ನಿರಾಶೆ ಸಮಾಪ್ತಿಯಾಗಲಿ, ಆಶಾದೀಪ ಬೆಳಗಲಿ. ಇದನ್ನು ಮಾಡಲು ಸಾಧ್ಯವಿದೆಯಲ್ಲವೇ? ಇದು ಸಹಜವಲ್ಲವೇ ಅಥವಾ ಕಷ್ಟವೋ? ಸಹಜವೇ. ಯಾರು ಮಾಡುವಿರೋ ಅವರು ಕೈ ಎತ್ತಿ. ಮಾಡುವಿರಾ? ಇಷ್ಟೊಂದು ಮಂದಿ ಆಶಾದೀಪವನ್ನು ಬೆಳಗಿಸುತ್ತೀರೆಂದರೆ ದೀಪಾವಳಿ ಆಗುತ್ತದೆಯಲ್ಲವೇ? ಇಷ್ಟು ಶಕ್ತಿಶಾಲಿ ವಾಯುಮಂಡಲ ತಯಾರು ಮಾಡಿ. ಹೋಗಲಿ, ಸಮ್ಮುಖದಲ್ಲಿ ತಲುಪಲು ಸಾಧ್ಯವಿಲ್ಲವೆಂದರೆ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ದೂರದವರೆಗೆ ವೈಬ್ರೇಷನ್ ಹರಡಿಸಿ. ಯಾವಾಗ ವಿಜ್ಞಾನ ಲೈಟ್ ಹೌಸ್ ಮೂಲಕ ದೂರದವರೆಗೆ ಪ್ರಕಾಶ ಕೊಡ್ತದೆ ಅಂದ ಮೇಲೆ ತಾವು ವೈಬ್ರೇಷನ್ ಹರಡಿಸಲು ಸಾಧ್ಯವಿಲ್ಲವೇ? ಕೇವಲ ಮಾಡಲೇಬೇಕೆಂದು ದೃಢ ಸಂಕಲ್ಪ ಮಾಡಿ ಬ್ಯುಸಿಯಾಗಿ ಬಿಡಿ. ಮನಸ್ಸನ್ನು ಬ್ಯುಸಿಯಾಗಿಟ್ಟುಕೊಳ್ಳುತ್ತೀರೆಂದರೆ ಸ್ವಯಂಗೂ ಲಾಭ ಹಾಗೂ ಅನ್ಯ ಆತ್ಮರಿಗೂ ಲಾಭ. ನಡೆದಾಡುತ್ತಾ ತಿರುಗಾಡುತ್ತಾ ಇದನ್ನೇ ವೃತ್ತಿಯಲ್ಲಿಟ್ಟುಕೊಳ್ಳಿ. ವಿಶ್ವದ ಕಲ್ಯಾಣ ಮಾಡಲೇಬೇಕಾಗಿದೆ. ಈ ವೃತ್ತಿ ವಾಯುಮಂಡಲವನ್ನು ಹರಡುವುದು, ಏಕೆಂದರೆ ಸಮಯ ಆಕಸ್ಮಿಕವಾಗಿ ಆಗಲಿದೆ. ತಮ್ಮ ಸಹೋದರ ಸಹೋದರಿಯರು ತಾವು ನಮಗೆ ಏಕೆ ತಿಳಿಸಲಿಲ್ಲವೆಂದು ದೂರು ಕೊಡಬಾರದು. ಅಂತ್ಯದ ಸಮಯದೊಳಗೆ ಮಾಡುತ್ತೇವೆಂದು ಕೆಲವು ಮಕ್ಕಳು ಹೇಳ್ತಾರೆ, ಆದರೆ ಅಂತಿಮದಲ್ಲಿ ನೀವು ಮಾಡಿದರೂ ಸಹ ತಮಗೆ ದೂರು ಕೊಡ್ತಾರೆ. ನಮಗೆ ಸಮಯಕ್ಕೆ ಮೊದಲೇ ಏಕೆ ತಿಳಿಸಲಿಲ್ಲ?
ನಾವೂ ಭಾಗ್ಯವನ್ನು ಮಾಡಿಕೊಳ್ಳುತ್ತಿದ್ದೆವು ಎಂದು ದೂರುತ್ತಾರೆ. ಆದ್ದರಿಂದ ಪ್ರತಿ ಸಂಕಲ್ಪದಲ್ಲಿ ಬಾಪ್ದಾದರವರ ನೆನಪಿನಿಂದ ಪ್ರಕಾಶವನ್ನು ತೆಗೆದುಕೊಳ್ಳುತ್ತಾ ಹೋಗಿ, ಲೈಟ್ ಹೌಸ್ ಆಗಿ ಲೈಟ್ ಅನ್ನು ಕೊಡ್ತಾ ಹೋಗಿ. ಸಮಯವನ್ನು ವ್ಯರ್ಥ ಮಾಡಬೇಡಿ. ಮಕ್ಕಳು ಬಹಳ ಯುದ್ಧ ಮಾಡುವುದನ್ನು ಬಾಪ್ದಾದ ನೋಡ್ತಾರೆ. ಅದು ಬಾಪ್ದಾದರವರಿಗೆ ಇಷ್ಟವಾಗೋದಿಲ್ಲ. ಮಾಸ್ಟರ್ ಸರ್ವಶಕ್ತಿವಂತರು ಯುದ್ಧ ಮಾಡುತ್ತಿದ್ದಾರೆ, ಇದು ನಮಗೆ ಇಷ್ಟವಾಗೋದಿಲ್ಲ. ರಾಜರಾಗಿ ಸಫಲತಾ ಮೂರ್ತಿಗಳಾಗಿ ನಿರಾಶೆಯನ್ನು ಸಮಾಪ್ತಿ ಮಾಡಿ ಆಶಾದೀಪವನ್ನು ಬೆಳಗಿಸಿ. ಒಳ್ಳೆಯದು. ಎಲ್ಲ ಕಡೆಯ ಮಕ್ಕಳ ಸ್ನೇಹದ ನೆನಪಿನ ಮಾಲೆಗಳು ಬಹಳಷ್ಟು ಬಂದು ತಲುಪಿದೆ. ಬಾಪ್ದಾದ ನೆನಪನ್ನು ಕಳಿಸಿರುವವರನ್ನು ಸಮ್ಮುಖದಲ್ಲಿ ನೋಡುತ್ತಾ ನೆನಪಿಗೆ ಮರುಪಾವತಿಯಾಗಿ ಹೃದಯದ ಆಶೀರ್ವಾದಗಳು, ಹೃದಯದ ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಒಳ್ಳೆಯದು. ಯಾರು ಮೊದಲ ಬಾರಿ ಬಂದಿದ್ದೀರೋ ಅವರು ಎದ್ದು ನಿಲ್ಲಿ. ಒಳ್ಳೆಯದು. ಪ್ರತಿ ಸರದಿಯಲ್ಲಿ ನೋಡುತ್ತೇವೆ ಮೆಜಾರಿಟಿ ಹೊಸಬರಿರ್ತಾರೆ. ಅಂದಾಗ ಸರ್ವಿಸ್ ವೃದ್ಧಿಪಡಿಸಿದ್ದೀರಲ್ಲವೇ? ಎಷ್ಟೊಂದು ಮಂದಿಗೆ ಸಂದೇಶ ಕೊಟ್ಟಿದ್ದೀರಿ. ಹೇಗೆ ತಮ್ಮೆಲ್ಲರಿಗೂ ಸಂದೇಶ ಸಿಕ್ಕಿತು, ಅದೇ ರೀತಿ ತಾವು ಸಹ ಇನ್ನೂ ಹೆಚ್ಚು ಸಂದೇಶ ಕೊಡಿ, ಯೋಗ್ಯರನ್ನಾಗಿ ಮಾಡಿ. ಒಳ್ಳೆಯದು. ಪ್ರತಿ ಸಬ್ಜೆಕ್ಟಿನಲ್ಲಿ ಇನ್ನೂ ಉಮಂಗ ಉತ್ಸಾಹದಿಂದ ಮುಂದುವರಿಯಿರಿ. ಚೆನ್ನಾಗಿದೆ. ಒಳ್ಳೆಯದು. ಈಗ ಲಕ್ಷ್ಯವನ್ನಿಡಿ. ನಡೆದಾಡುತ್ತಾ ತಿರುಗಾಡುತ್ತಾ ಮನಸ ವಾಚ ಇಲ್ಲವೇ ಕರ್ಮಣ ಸೇವೆ ಇಲ್ಲದೆ ಇರಲೇಬಾರದು ಮತ್ತು ನೆನಪಿ ಇಲ್ಲದೆ ಇರಬಾರದು. ನೆನಪು ಮತ್ತು ಸೇವೆ ಸದಾ ಜೊತೆಯಲ್ಲಿರಲಿ. ಇಷ್ಟು ತಮ್ಮನ್ನು ಬ್ಯುಸಿಯಾಗಿಟ್ಟುಕೊಳ್ಳಿ. ನೆನಪಿನಲ್ಲಿಯೂ ಹಾಗೂ ಸೇವೆಯಲ್ಲಿಯೂ ಖಾಲಿ ಇರುತ್ತೀರೆಂದರೆ ಮಾಯೆ ಬರಲು ಅವಕಾಶ ಸಿಗ್ತದೆ. ಇಷ್ಟು ಬ್ಯುಸಿಯಾಗಿರಿ, ಅದರಿಂದ ದೂರದಿಂದಲೇ ಮಾಯೆ ಬರುವ ಸಾಹಸವಿಡಬಾರದು. ಮತ್ತೆ ತಂದೆ ಸಮಾನರಾಗುವ ಯಾವ ಲಕ್ಷ್ಯವನ್ನು ಇಟ್ಟಿದ್ದೀರಿ ಅದು ಸಮಾನ ಸಹಜವಾಗುವುದು. ಪರಿಶ್ರಮ ಪಡಬೇಕಾಗಿಲ್ಲ, ಸ್ನೇಹಿ ಸ್ವರೂಪರಾಗಿರುತ್ತೀರಿ. ಒಳ್ಳೆಯದು. ಬಾಪ್ದಾದರವರ ನಯನಗಳಲ್ಲಿ ಸಮಾವೇಶವಾಗಿರುವ ಕಣ್ಮಣಿಗಳು, ತಂದೆಯ ಸರ್ವ ಪ್ರಾಪ್ತಿಗಳಿಗೆ ಅಧಿಕಾರಿ ಶ್ರೇಷ್ಠಾತ್ಮಗಳು, ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಮತ್ತು ಹಾರಿಸುವಂತಹ ಮಹಾವೀರ ಮತ್ತು ಮಹಾವೀರಣಿ ಮಕ್ಕಳಿಗೆ ಒಬ್ಬ ತಂದೆಯ ಸಂಸಾರವಾಗಿದ್ದಾರೆ. ಈ ಲಗನಿನಲ್ಲಿ ಮಗ್ನರಾಗಿರುವ ಲವಲೀನ ಮಕ್ಕಳಿಗೆ ಲವಲೀನರಾಗುವುದು ಅರ್ಥಾತ್ ತಂದೆಯ ಸಮಾನ ಸಹಜ ಆಗುವುದು. ಅಂದಾಗ ಲವ್ಲಿ ಮತ್ತು ಲವ್ಲೀನ ಎರಡೂ ಪ್ರಕಾರದ ಮಕ್ಕಳಿಗೆ ಬಹಳ ಬಹಳ ಪದುಮ ಪದುಮದಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ.
ವರದಾನ: ತಮ್ಮ ಪ್ರತಿ ಕರ್ಮ ಅಥವಾ ವಿಶೇಷತೆಯ ಮೂಲಕ ದಾತನ ಕಡೆ ಕೈ ತೋರಿಸುವಂತಹ ಸತ್ಯ ಸೇವಾಧಾರಿ ಭವ. ಸತ್ಯ ಸೇವಾಧಾರಿ ಯಾವುದೇ ಆತ್ಮಕ್ಕೆ ಸಹಯೋಗ ಕೊಟ್ಟು ಸ್ವಯಂನಲ್ಲಿ ಸಿಕ್ಕಿ ಹಾಕಿಸಿಕೊಳ್ಳುವುದಿಲ್ಲ. ಅವರು ಎಲ್ಲರ ಸಂಪರ್ಕವನ್ನು ತಂದೆಯ ಜೊತೆ ಮಾಡಿಸ್ತಾರೆ. ಅವರ ಪ್ರತಿ ಮಾತು ತಂದೆಯ ಸ್ಮೃತಿ ತರಿಸುವಂಥದ್ದಾಗಿರುತ್ತದೆ. ಅವರ ಪ್ರತಿ ಕರ್ಮದಿಂದ ತಂದೆ ಕಂಡು ಬರ್ತಾರೆ. ಅವರಿಗೆ ಎಂದೂ ಇಂಥ ಸಂಕಲ್ಪ ಸಹ ಬರುವುದಿಲ್ಲ, ನನ್ನ ವಿಶೇಷತೆಯ ಕಾರಣ ಈ ನನ್ನ ಸಹಯೋಗಿಯಾಗಿದ್ದಾರೆ ಎಂದು. ಒಂದು ವೇಳೆ ನಿಮ್ಮನ್ನು ನೋಡಿ ತಂದೆಯನ್ನು ನೋಡದೆ ಸೇವೆ ಮಾಡಿದರೆ ಆ ಸೇವೆ ಸೇವೆಯಾಗಿರೋದಿಲ್ಲ, ತಂದೆಯನ್ನು ಮರೆಸಿಬಿಟ್ಟರು. ಸತ್ಯ ಸೇವಾಧಾರಿ ಸತ್ಯದ ಕಡೆ ಎಲ್ಲರ ಸಂಬಂಧವನ್ನು ಜೋಡಿಸ್ತಾರೆ, ಸ್ವಯಂ ಕಡೆ ಅಲ್ಲ. ಸುವಾಕ್ಯ: ಯಾವುದೇ ಪ್ರಕಾರದ ಅರ್ಜಿ ಹಾಕುವ ಬದಲು ಸದಾ ರಾಜಿಯಾಗಿರಿ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಶ್ರೇಷ್ಠ ಭಾಗ್ಯದ ಗೆರೆ ಎಳೆಯುವ ಆಧಾರವಾಗಿದೆ ಶ್ರೇಷ್ಠ ಸಂಕಲ್ಪ ಹಾಗೂ ಶ್ರೇಷ್ಠ ಕರ್ಮ. ಟ್ರಸ್ಟಿ ಆತ್ಮವಾಗಿರಿ ಅಥವಾ ಸೇವಾಧಾರಿ ಆತ್ಮವಾಗಿರಲಿ, ಇಬ್ಬರಿಗೂ ಸಹ ಭಾಗ್ಯ ಮಾಡಿಕೊಳ್ಳಲು ಪೂರ್ತಿ ಚಾನ್ಸ್ ಇದೆ. ಯಾರೆಷ್ಟು ಭಾಗ್ಯ ಮಾಡಿಕೊಳ್ಳಲು ಬಯಸುತ್ತಾರೋ ಅಷ್ಟು ಮಾಡಿಕೊಳ್ಳಬಹುದು. ಒಳ್ಳೆಯದು. ಓಂ ಶಾಂತಿ.